ನಮಸ್ಕಾರ ಸ್ನೇಹಿತರೆ, ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಭಯಂಕರ ಹುಣ್ಣಿಮೆ ಇದ್ದು ಇಪ್ಪತ್ತೈದು ವರ್ಷದವರೆಗೂ ಈ ಐದು ರಾಶಿಯವರಿಗೆ ಹಣದ ರಾಶಿಯೇ ಹರಿಯಲಿದ್ದು ಹಣ, ಯಶಸ್ಸು, ದುಡ್ಡಿನ ಸುರಿಮಳೆಯ ಜೊತೆಗೆ ರಾಜಯೋಗ ಶುರುವಾಗ್ತಾ ಇದೆ. ತಿರುಪತಿ ತಿಮ್ಮಪ್ಪನ ಕೃಪೆ ಈ ಐದು ರಾಶಿಯವರಿಗೆ ಮುಂದಿನ ಇಪ್ಪತ್ತೈದು ವರ್ಷಗಳ ಕಾಲ ಇರೋದ್ರಿಂದ ಇವರು ಮಹಾರಾಜರು ಅಂತ ಹೇಳಬಹುದು. ಹಾಗಾದ್ರೆ ಯಾವೆಲ್ಲ ರಾಶಿಯವರಿಗೆ ಏನೆಲ್ಲ ಅದೃಷ್ಟ ಫಲಗಳು ಸಿಗ್ತಾ ಇದೆ, ಏನೆಲ್ಲ ಲಾಭಗಳನ್ನು ಪಡೆದುಕೊಳ್ತಾ ಇದ್ದಾರೆ ನೋಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಭಯಂಕರವಾದಂತಹ ಹುಣ್ಣಿಮೆ ಇರೋದ್ರಿಂದ ಈ ಐದು ರಾಶಿಯವರಿಗೆ ಅಂದಿನಿಂದಲೇ ತಿರುಪತಿ ತಿಮ್ಮಪ್ಪನ ಕೃಪಕಟಾಕ್ಷದಿಂದ ರಾಜಯೋಗ ಶುರುವಾಗ್ತಾ ಇದ್ದು ಹಣ, ಯಶಸ್ಸು ಯಾವುದಕ್ಕೂ ಕೂಡ ಇವರಿಗೆ ಕಡಿಮೆ ಆಗೋದಿಲ್ಲ ಅಂತ ಹೇಳಲಾಗ್ತಾ ಇದ್ದು ದಿಢೀರ್ ಧನಲಾಭ ಆಗುತ್ತೆ, ಅಂದ್ಕೊಂಡ ಕೆಲಸ ಕಾರ್ಯಗಳು ನೆರವೇರುತ್ತಂತೆ. ಹೀಗಾಗಿ ಈ ರಾಶಿಯವರಿಗೆ ತಿರುಪತಿ ತಿಮ್ಮಪ್ಪನ ಅದೃಷ್ಟ ಅನುಗ್ರಹ ಸದಾಕಾಲ ಇರಲಿದೆ. ನೀವು ಖಂಡಿತವಾಗಿಯೂ ಹೊಸದನ್ನು ಮಾಡಲು ಪ್ರಯತ್ನವನ್ನು ಮಾಡ್ತಾ ಇದ್ರೆ ಅದರಲ್ಲಿ ಯಶಸ್ಸು ಸಿಗುತ್ತೆ, ಆರ್ಥಿಕ ಅಂಶಗಳು ಬಲವಾಗಿರುತ್ತೆ, ಕೆಲಸದಲ್ಲಿ ಉತ್ತಮ ಸಾಧನೆಯನ್ನ ಮಾಡ್ತೀರಾ. ಜೊತೆಗೆ ನಿಮ್ಮ ಸ್ನೇಹಿತರ ವಿವಿಧ ಕಾರ್ಯಗಳಲ್ಲಿ ನೀವು ನಿರತರಾಗೋದ್ರಿಂದ ನಿಮಗೆ ಅದೃಷ್ಟ ಅನ್ನೋದು ಸಿಗುತ್ತೆ. ಹೊಸ ವಾಹನವನ್ನು ಖರೀದಿಸುವ ಯೋಗ ನಿಮಗೆ ಇರೋದ್ರಿಂದ ಹಣದ ಮಳೆಯೇ ಸುರಿಯುತ್ತೆ ಅಂತ ಹೇಳಬಹುದು. ನಿಮ್ಮ ಸ್ನೇಹಿತರ ಸಹಕಾರದಿಂದ ಬಾಕಿ ಉಳಿದಿರ್ತಕ್ಕಂಥ ಕೆಲಸಗಳು ಕೂಡ ಪರಿಪೂರ್ಣವಾಗುತ್ತೆ. ಜೊತೆಗೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷ ಇರುತ್ತೆ, ನೀವು ಗೌರವವನ್ನು ಕಾಪಾಡ್ಕೊಳ್ತೀರಾ, ಯಶಸ್ಸು ನಿಮ್ಮದಾಗುತ್ತೆ. ಜೊತೆಗೆ ವಿದ್ಯಾರ್ಥಿಗಳು ಸ್ವಲ್ಪ ಕಷ್ಟಪಟ್ಟರೂ ಕೂಡ ಶಾಂತವಾಗಿದ್ದರೆ ಎಲ್ಲವೂ ಕೂಡ ಪರಿಪೂರ್ಣಗೊಳ್ಳುತ್ತೆ, ಯಶಸ್ಸನ್ನು ಪಡಿತೀರಾ. ನಿಮ್ಮ ಕಠಿಣ ಪರಿಶ್ರಮದಿಂದ ಎಲ್ಲವೂ ಕೂಡ ಸಾಧ್ಯವಾಗುತ್ತೆ. ವ್ಯಾಪಾರದಲ್ಲಿ ಲಾಭದಿಂದ ನಿಮ್ಮ ಮನಸ್ಸು ಸಂತೋಷಕರವಾಗಿರುತ್ತೆ. ಹಣ ಖರ್ಚಾದರೂ ಕೂಡ ನಿಮಗೆ ಯಾವುದೇ ರೀತಿಯ ಹಣದ ಕೊರತೆ ಅನ್ನೋದು ಆಗೋದಿಲ್ಲ. ಕೆಲಸದ ಹೊರೆ ಹೆಚ್ಚಾದರೂ ಕೂಡ ಅಷ್ಟರ ಮಟ್ಟಿಗೆ ನಿಮಗೆ ಆರ್ಥಿಕ ಲಾಭ ಅನ್ನೋದು ಆಗುತ್ತೆ. ನೀವು ಇಷ್ಟು ದಿನ ಪಟ್ಟಂತಹ ಎಲ್ಲ ಕಷ್ಟಗಳಿಗೂ ಕೂಡ ತೆರೆ ಎಳೆಯುವ ಕಾಲ ಶುರುವಾಗಿದೆ ಅಂತ ಹೇಳಬಹುದು. ನಿಮಗೆ ಸುವರ್ಣ ದಿನ ಶುರುವಾಗ್ತಾ ಇದೆ. ಸುವರ್ಣ ಕಾಲಾವಕಾಶಗಳು ನಿಮಗೆ ಸಿಗೋದ್ರಿಂದ ನೀವು ರಾಜರಂತೆ ಜೀವನವನ್ನು ನಡೆಸ್ತೀರಾ. ಮುಂದಿನ ಇಪ್ಪತ್ತೈದು ವರ್ಷದವರೆಗೂ ಕೂಡ ಹಣ, ಯಶಸ್ಸು, ದುಡ್ಡು ಯಾವುದಕ್ಕೂ ಕೂಡ ನಿಮ್ಮಲ್ಲಿ ಕೊರತೆ ಅನ್ನೋದು ಆಗೋದಿಲ್ಲ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ತಿರುಪತಿ ತಿಮ್ಮಪ್ಪನ ಕೃಪಕಟಾಕ್ಷದಿಂದ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ಐದು ರಾಶಿಗಳು ಯಾವುವು ಅಂತ ನೋಡೋದಾದ್ರೆ, ಮೊದಲಿಗೆ ಮೇಷ ರಾಶಿ, ಧನುರ್ ರಾಶಿ, ಕುಂಭ ರಾಶಿ, ತುಲಾ ರಾಶಿ ಮತ್ತು ಮಿಥುನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ವೆಂಕಟೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.